ಆತ್ಮೀಯರೇ, ನಾನು ನಿಮ್ಮ ಶ್ರೀ ಪ್ರೀತಿಯ ರಂಗನಾಥ್ ಎನ್ ವಾಲ್ಮೀಕಿ. ನನ್ನ ಸಂಪರ್ಕ ಸಂಖ್ಯೆ double nine four five zero five four five seven nine. ನಾನು ಹಾಕುವ ವಿಡಿಯೋಸ್ಗಳು ತಮಗೆ ಇಷ್ಟ ಅನಿಸಿದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕಮೆಂಟನ್ನು ತಿಳಿಸಿ. ಇಂದಿನ ಈ ವಿಡಿಯೋದಲ್ಲಿ ಕನ್ನಡ ಮತ್ತೊಂದು ವ್ಯಾಕರಣಾಂಶಗಳ ಕುರಿತು ನಾವು ನೀವೆಲ್ಲ ಅರ್ಥೈಸ್ಕೊಳ್ಳೋಣ ಅಂದ್ಕೊಂಡು. ಹಾಗಾದರೆ ಇವತ್ತು ವಾಕ್ಯದಗಳ ಬಗ್ಗೆ ವಾಕ್ಯಗಳ ಬಗ್ಗೆ ನಾವು ತಿಳಿಯೋಣ ಅಂದ್ಕೊಂಡು. ಒಂದು ವಾಕ್ಯ ರಚನೆ ಹೇಗಾಗುತ್ತೆ? ಕೇವಲ ಪದಗಳು ಸೇರಿದರೆ ಮಾತ್ರ ವಾಕ್ಯ ರಚನೆ ಆಗುತ್ತಾ? ಆ ಪದಗಳು ಹೇಗಿರಬೇಕು ಅಥವಾ ಯಾವ ಪದಗಳು ಸೇರಿದರೆ ವಾಕ್ಯಗಳು ರಚನೆ ಆಗ್ತವೆ ಅಂದ್ಕೊಂಡು. ನಮಗೆ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳಿಬೇಕಂದ್ರೆ ನಮಗೆ ವಾಕ್ಯ ರಚನೆಯ ಬಗ್ಗೆ ನಮಗೆ ತಿಳಿಲೇಬೇಕಾಗತ್ತೆ ಅಂದ್ಕೊಂಡು. ಹಾಗಿದ್ರೆ ಒಂದು ವಾಕ್ಯ ಅಂದ್ರೆ ಅರ್ಥಪೂರ್ಣ ಪದಗಳ ಸಮೂಹಕ್ಕೆ ನಾವು ಏನಂತ ಕರಿತೀವಿ? ವಾಕ್ಯ ಅಂದ್ಕೊಂಡು ಕರಿತೀವಿ ಅಂದ್ಕೊಂಡು. ಆ ಪದಗಳು ಅರ್ಥವತ್ತಾಗಿ ಬರಬೇಕು, ಅರ್ಥಪೂರ್ಣತೆಯಿಂದ ಕೂಡಿರಬೇಕು ಅಂದ್ಕೊಂಡು. ಸಾಮಾನ್ಯವಾಗಿ ಕನ್ನಡದಲ್ಲಿ ಒಂದು ಪರಿಪೂರ್ಣ ವಾಕ್ಯ ಅಂತಂದರೆ ಅಲ್ಲಿ ಕರ್ತೃಪದ, ಕರ್ಮಪದ, ಕ್ರಿಯಾಪದ ಬರುತ್ತವೆ ಅಂದ್ಕೊಂಡು. ಅಂದರೆ ಒಂದು ಸಾಮಾನ್ಯ ವಾಕ್ಯ ಈ ಮೂರು ಪದಗಳನ್ನು ಹೊಂದಿರುತ್ತೆ ಅಂದ್ಕೊಂಡು. ಹಾಗಾದರೆ ಕರ್ತೃಪದ, ಕರ್ಮಪದ, ಕ್ರಿಯಾಪದ ಎಂದರೇನು? ಯಾವ ಪದಗಳಿಗೆ ನಾವು ಆ ರೀತಿ ಕರಿತೀವಿ ಅನ್ನೋದನ್ನು ಮಕ್ಕಳೇ ನಾವು ನೀವೆಲ್ಲ ಅರ್ಥೈಸ್ಕೊಳ್ಳೋಣ ಅಂದ್ಕೊಂಡು. ಕರ್ತೃ ಅಂತಂದರೆ ಕೆಲಸ ಮಾಡಬೇಕಾದ ವ್ಯಕ್ತಿಯನ್ನು ಸೂಚಿಸುವ ಪದ ಇದು. ಆ ಕ್ರಿಯೆಯನ್ನು ಯಾರು ಮಾಡ್ತಾ ಇರ್ತಾರೋ ಆ ಪದವನ್ನು ಸೂಚಿಸುವ ಪದಕ್ಕೆ ಕರ್ತೃಪದ ಅಂತ ನಾವು ಕರಿತೀವಿ. ಇನ್ನು ಕರ್ಮ ಅಂತ ಪದ, ಕರ್ಮಪದ ಅಂದರೆ ಕ್ರಿಯಾಪದವನ್ನು ಅವಲಂಬಿಸಿ ಏನನ್ನ, ಯಾವುದನ್ನು ಎಂಬ ಪ್ರಶ್ನೆಯನ್ನು ಹಾಕಿದಾಗ ಉತ್ತರ ರೂಪದಲ್ಲಿ ದೊರೆಯುವ ಪದ ಕರ್ಮಪದವಾಗಿದೆ ಅಂದ್ಕೊಂಡು. ಸಾಮಾನ್ಯವಾಗಿ ಕರ್ಮಪದ ದ್ವಿತೀಯ ವಿಭಕ್ತಿಯನ್ನು ಹೊಂದಿರೋದನ್ನು ನಾವು ನೀವೆಲ್ಲ ಗಮನಿಸಬಹುದು ಅಂದ್ಕೊಂಡು. ಇನ್ನು ಕ್ರಿಯಾಪದ ಹೆಸರೇ ಸೂಚಿಸುವಂತೆ ಕ್ರಿಯೆಯನ್ನು ತಿಳಿಸುವ ಪದಕ್ಕೆ ಕ್ರಿಯಾಪದ ಅಂತ ಕರಿತೀವಿ ಅಂದ್ಕೊಂಡು. ಅಥವಾ ಕರ್ತೃ ಮಾಡಬೇಕಾದ ಕೆಲಸವನ್ನು ತಿಳಿಸುವ ಪದವು ಕೂಡ ಕ್ರಿಯಾಪದವಾಗಿದೆ ಅಂದ್ಕೊಂಡು. ರಮೇಶನು ಪುಸ್ತಕವನ್ನು ಓದುತ್ತಾನೆ ಅನ್ನೋ ಒಂದು ವಾಕ್ಯವನ್ನು ನಾವು ಆಧಾರವಾಗಿ ಇಟ್ಕೊಂಡ್ರೆ ಇಲ್ಲಿ ಓದುವ ಕ್ರಿಯೆಯನ್ನು ಮಾಡೋನು ಯಾರು? ರಮೇಶ. ಹೀಗಾಗಿ ಅಲ್ಲಿ ರಮೇಶ ಕರ್ತೃಪದ. ರಮೇಶ ಏನನ್ನು ಓದುತ್ತಾನೆ ಎಂಬ ಪ್ರಶ್ನೆ ಹಾಕಿದಾಗ ಉತ್ತರ ರೂಪ ದೊರೆಯೋದು ಯಾವುದು? ಪುಸ್ತಕ. ಹೀಗಾಗಿ ಪುಸ್ತಕ ಕರ್ಮಪದ.
ಆ ವಾಕ್ಯದಲ್ಲಿ ಕ್ರಿಯೆಯನ್ನು ಹೊಂದಿರೋದು ಅಥವಾ ಕ್ರಿಯೆಯಿಂದ ಕೂಡಿರೋ ಪದ ಓದುವುದು. ಓದುವುದು ಒಂದು ಕ್ರಿಯೆ, ಹೀಗಾಗಿ ಅದು ಕ್ರಿಯಾಪದ ಅಂದ್ಕೊಂಡು. ಹಾಗೆ ವಾಕ್ಯಗಳನ್ನು ನಾವು ಮುಖ್ಯವಾಗಿ ಮೂರು ಪ್ರಕಾರಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ ಅಂದ್ಕೊಂಡು. ಸಾಮಾನ್ಯ ವಾಕ್ಯಕ್ಕೆ ಸರಳ ವಾಕ್ಯ ಅಂತಲೂ ಕೂಡ ಕರೆಯುತ್ತಾರೆ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನು ಸಾಮಾನ್ಯ ವಾಕ್ಯ ಅಥವಾ ಸರಳ ವಾಕ್ಯ ಅಂತ ಕರಿತೀವಿ ಅಂದ್ಕೊಂಡು. ಇಲ್ಲಿ ಉದಾಹರಣೆಯನ್ನು ಗಮನಿಸಬಹುದು. ಶ್ರೀಕೃಷ್ಣ ದೇವರಾಯರು ಉತ್ತಮ ಆಡಳಿತ ನಡೆಸಿದರು. ವಿದ್ಯಾರ್ಥಿಗಳು ಪಾಠಗಳನ್ನು ಓದುತ್ತಾರೆ. ಇವು ಅತ್ಯಂತ ಸರಳ ವಾಕ್ಯಗಳು, ಇವು ಸಾಮಾನ್ಯ ವಾಕ್ಯಗಳು. ಈ ವಾಕ್ಯಗಳಲ್ಲಿ ಒಂದೇ ಒಂದು ಪರಿಪೂರ್ಣ ಕ್ರಿಯಾಪದ ಬಂದಿರುವುದನ್ನು ನಾವು ಗಮನಿಸಬಹುದು. ಹಾಗಾದರೆ ಸಾಮಾನ್ಯ ವಾಕ್ಯದಲ್ಲಿ ಪರಿಪೂರ್ಣ ಕ್ರಿಯಾಪದ ಒಂದು ಮಾತ್ರ ಬರುತ್ತೆ, ಅದು ವಾಕ್ಯದ ಕೊನೆಯಲ್ಲಿರುತ್ತೆ. ಆದರೆ ಸಾಪೇಕ್ಷ ಕ್ರಿಯಾಪದಗಳು ಒಂದಕ್ಕಿಂತ ಹೆಚ್ಚು ಬರಬಹುದು ಅಂದ್ಕೊಂಡು. ಮಲೇರಿಯಾ ಕಾಯಿಲೆ ಬಂದು ಜನರು ಸಂಕಷ್ಟ ಅನುಭವಿಸಿ ಅನಾರೋಗ್ಯದಿಂದ ಹಲವರು ತೀರಿ ಹೋದರು. ಇಲ್ಲಿ ಪರಿಪೂರ್ಣ ಕ್ರಿಯಾಪದ ತೀರಿ ಹೋದರು, ಅಲ್ಲಿ ಬಂದು ಅನುಭವಿಸಿ ಅನ್ನೋದು ಸಾಪೇಕ್ಷ ಕ್ರಿಯಾಪದಗಳು ಅನ್ನೋದನ್ನು ಅರ್ಥೈಸ್ಕೊಳ್ಬೋದು. ಇನ್ನು ವಾಕ್ಯಗಳಲ್ಲಿ ಎರಡನೇ ಪ್ರಕಾರ ಸಂಯೋಜಿತ ವಾಕ್ಯ. ಹೆಸರೇ ಸೂಚಿಸುವಂತೆ ಕೂಡೋದು, ಸಂಯೋಜನೆ ಅಂದರೆ ಕೂಡುವುದು. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಎರಡು ಅಥವಾ ಹೆಚ್ಚು ಉಪವಾಕ್ಯಗಳು ಸೇರಿ ಒಂದು ಪೂರ್ಣ ಅಭಿಪ್ರಾಯದ ವಾಕ್ಯವಾಗಿದ್ದರೆ ಅದನ್ನು ಸಂಯೋಜಿತ ವಾಕ್ಯ ಎಂದು ಅನಿಸುತ್ತದೆ. ಇಲ್ಲಿ ಆ ಎರಡು ಏನೇ ಸಂಯೋಜನೆಗೊಂಡಿರೋ ವಾಕ್ಯಗಳು ಎರಡೂ ಕೂಡ ಪ್ರಧಾನ ವಾಕ್ಯಗಳೇ ಆಗಿರ್ತವೆ ಅಂದ್ಕೊಂಡು ಇಲ್ಲಿ. ಹಾಗೆ ಇಲ್ಲಿ ಸಂಯೋಜಿತ ವಾಕ್ಯಗಳಿಗೆ ಉದಾಹರಣೆ ಗಮನಿಸೋದಾದರೆ, ದುರ್ಯೋಧನನನ್ನು ಭೀಮನು ಹೀಯಾಳಿಸಿದನು, ಆದ್ದರಿಂದ ದುರ್ಯೋಧನನು ರೊಚ್ಚಿಗೆದ್ದನು. ಇಲ್ಲಿ ದುರ್ಯೋಧನ ಭೀಮ ಹೀಯಾಳಿಸಿದನು ಒಂದು ವಾಕ್ಯ, ದುರ್ಯೋಧನನು ರೊಚ್ಚಿಗೆದ್ದನು ಅನ್ನೋದು ಮತ್ತೊಂದು. ಅವೆರಡು ಪರಸ್ಪರ ಏನಾಗಿದ್ದವು, ಸಂಯೋಜನೆಗೊಂಡಿದ್ದವು ಅನ್ನೋದನ್ನು ಇಲ್ಲಿ ತಿಳ್ಕೋಬಹುದು. ಬಾಹುಬಲಿ ಬಹು ಬಲಿಶಾಲಿಯಾಗಿದ್ದನು, ಆದ್ದರಿಂದ ಯುದ್ಧದಲ್ಲಿ ಅವರು ಗೆಲ್ಲುವಂತಾಯಿತು ಅಂದ್ಕೊಂಡು. ಇನ್ನು ಅಂತಿಮವಾದ ಮತ್ತೊಂದು ವಾಕ್ಯದ ಪ್ರಕಾರ ಮಿಶ್ರ ವಾಕ್ಯ. ಸಂಯೋಜಿತ ವಾಕ್ಯಕ್ಕಿಂತ ಇದು ಭಿನ್ನವಾದದ್ದು ಅಂದ್ಕೊಂಡು. ಸಂಯೋಜಿತ ವಾಕ್ಯದಲ್ಲಿ ಬಂದ ಎಲ್ಲ ವಾಕ್ಯಗಳು ಪ್ರಧಾನ ಅರ್ಥವನ್ನು ಪಡೆದಿರ್ತವು, ಅವು ಪರಸ್ಪರ ಸಂಯೋಜನೆಯನ್ನು ಗೊಂಡಿರ್ತವು ಅಂದ್ಕೊಂಡು. ಆದರೆ ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಾಕ್ಯಗಳು ಬಂದರೂ ಕೂಡ ಪ್ರಧಾನ ವಾಕ್ಯಕ್ಕೆ, ಒಂದು ಪ್ರಧಾನ ವಾಕ್ಯಕ್ಕೆ ಅನೇಕ ವಾಕ್ಯಗಳು, ಉಪವಾಕ್ಯಗಳು ಏನಾಗಿರ್ತವು, ಅಧೀನ ಆಗಿರ್ತವು. ಆ ಪ್ರಧಾನ ವಾಕ್ಯ ಸಾಮಾನ್ಯವಾಗಿ ವಾಕ್ಯದ ಕೊನೆಯಲ್ಲಿ ಬರೋದನ್ನು ನಾವು ಗಮನಿಸ್ಬೋದು. ಅಂದರೆ ಮಿಶ್ರವಾಕ್ಯ ಅಂದರೆ ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂಥ ವಾಕ್ಯವನ್ನು ಮಿಶ್ರವಾಕ್ಯ ಅಂಥೇಳಿ ಕರಿತೀವಿ. ಉದಾಹರಣೆ, ಹನುಮಂತ ಗಾಯನ ಸ್ಪರ್ಧೆಯಲ್ಲಿ ಗೆದ್ದನಾದರೂ ಆತನಿಗೆ ಬಹುಮಾನ ಸ್ವೀಕರಿಸಲು ಸಾಧ್ಯವಾಗದಿದ್ದಾಗ ತುಂಬ ನೊಂದುಕೊಂಡನು ಅಂದ್ಕೊಂಡು, ಇಲ್ಲಿ ತುಂಬ ನೊಂದುಕೊಂಡನು ಅನ್ನೋದು ಇಲ್ಲಿ ಏನಾಗುತ್ತೆ, ಪ್ರಧಾನ ವಾಕ್ಯ ಆಗುತ್ತೆ. ಅಲ್ಲಿ ಬಹುಮಾನ ಸ್ವೀಕರಿಸಲು, ಗಾಯನ ಸ್ಪರ್ಧೆಯಲ್ಲಿ ಗೆದ್ದನಾದರೂ ಇವೆಲ್ಲವೂ ಕೂಡ ಉಪವಾಕ್ಯಗಳು ಅಂದ್ಕೊಂಡು ಹೀಗೆ ವಾಕ್ಯಗಳನ್ನು ನಾವು ಅರ್ಥೈಸ್ಕೊಳ್ಬೋದು. ಅಂದರೆ ವಾಕ್ಯಗಳಲ್ಲಿ ಮೂರು ಪ್ರಕಾರ: ಸರಳ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ ಹಾಗೂ ಅವುಗಳ ಅರ್ಥವನ್ನು ಉದಾಹರಣೆಯನ್ನು ತಿಳ್ಕೊಂಡಿದ್ದೀರಲ್ಲ. ಹಾಗಾದರೆ ಈಗ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವ್ಯಾಕರಣಾಂಶಗಳೊಂದಿಗೆ ನಾನು ನಿಮ್ಮ ಮುಂದೆ ಭೇಟಿ ಆಗ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರಗಳು.